Welcome back to my another vlog. ಏನಪ್ಪ ಸೀರೆ ಅಂಗಡಿಯಿಂದ ಲಾಗ್ನ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಅಂದ್ಕೊಂಡ್ರೆ ಏನಿಲ್ಲ, ದೇವ್ರಿಗೆ ನಾಳೆ ಒಂದು ಸೀರೆನ ಕೊಡೋದಿತ್ತು, ಹಾಗಾಗಿ ಒಂದು ಸೀರೆನ ತೊಗೊಂಡು ಹೋಗೋಣ ಅಂತ ಅಂಗಡಿಗೆ ಬಂದಿದ್ದೀನಿ. ಇಲ್ಲಿ ಕೆಲವೊಂದಷ್ಟು ಸೀರೆಗಳನ್ನೆಲ್ಲ ನೋಡ್ತಾ ಇದೆ. ನಮಗೆ ಬೇಡ, ಇಂಟ್ರೆಸ್ಟ್ ಇಲ್ಲ ಅಂದ್ರೂ ಅಂಗಡಿಯವರು ಬಲವಂತಕ್ಕಾದ್ರೂ ನಾವು ಕೆಲವೊಂದು ಸಲ ನೋಡಬೇಕು ಅಂತ ಅನಿಸುತ್ತೆ. ಕೆಲವೊಂದಷ್ಟು ಕ್ರೇಪ್ ಸೀರೆಸ್ ಎಲ್ಲ ಬಂದಿದೆ ನೋಡಿ ಮೇಡಮ್ ಅಂತ ಅಂದರು. ಹಾಗಾಗಿ ಕೆಲವೊಂದಷ್ಟು ಸೀರೆಗಳನ್ನೆಲ್ಲ ಓಪನ್ ಮಾಡಿ ನೋಡಿದೆ. ಬಟ್ ಕಲೆಕ್ಷನ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ನನಗೆ ಇನ್ಸ್ಟಾಗ್ರಾಮಲ್ಲಿ ಒಂದಷ್ಟು ಜನ ಮೆಸೇಜ್ ಹಾಕಿದ್ದೀರಾ, ಸೀರೆನ ಎಲ್ಲಿ ತೊಗೊತೀರಾ ನೀವು ಅಂತ. ಕೆಲವೊಂದಷ್ಟು ಕಾಟನ್ ಸೀರೆನ ನಾನು ಈ ಅಂಗಡಿಯಲ್ಲೇ ತೊಗೊಂಡಿರೋದು. ಇದು ಅಪ್ಸರಾ ಅಂತ ಚನ್ನಪಟ್ಟಣದಲ್ಲಿರುವಂಥ ಪೇಟೆ ಬೀದಿಲಿದೆ ಇದು ಅಂಗಡಿ. ಚನ್ನಪಟ್ಟಣದಲ್ಲಿ ಪೇಟೆ ಬೀದಿಯಲ್ಲಿರುವಂಥ ಅಪ್ಸರಾ ಅನ್ನುವಂಥ ಅಂಗಡಿ ತುಂಬಾ ಚೆನ್ನಾಗಿದೆ ಅಂಗಡಿ. ಮತ್ತು ಅಷ್ಟೇ ಕಲೆಕ್ಷನ್ಸು ಚೆನ್ನಾಗಿದೆ. ಪ್ರೈಸ್ ವೈಸ್ ಅಂತೂ ತುಂಬಾ ಕಮ್ಮಿ ಆಗಿದೆ. ಕಾಟನ್ ಸೀರೆಗಳಂತೂ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ. ಬಟ್ ಯಾವಾಗಲೂ ನಾನು ಬರಲ್ಲ, ವರ್ಷದಲ್ಲಿ ಒಂದು ಸಲ ಅಥವಾ ಎರಡು ಸಲನೇ ಈ ಅಂಗಡಿಗೆ ಬರೋದು.
ಚಾನಲ್ Rashmi Kannada vlogs. ನಾನು ಚೆನ್ನಾಗಿದ್ದೀನಿ, I hope ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ತುಂಬ ಜನಕ್ಕೆ ಮಡ್ಲಕ್ಕಿ ಕೊಡೋದು ಹೇಗೆ ಮತ್ತು ಯಾವ ರೀತಿ ಕೊಡೋದು ಅಂತ ಗೊತ್ತಿರಲ್ಲ, ಅಂಥವ್ರಿಗೋಸ್ಕರ ಈ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ತಟ್ಟೆ ಸಾಮಾನ ಹೇಗೆ ಜೋಡಿಸೋದು ಅಥವಾ ದೇವರಿಗೆ ಮಡಿಲಕ್ಕಿನ ಹೇಗೆ ಕೊಡೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತೋರಿಸಿದ್ದೀನಿ. ಒಂದ್ಸಲ ವಿಡಿಯೋ ನೋಡ್ಕೊ.
ಮಡ್ಲಕ್ಕಿಗೆ ಬೇಕಾಗಿರುವಂಥ ಪದಾರ್ಥಗಳನ್ನೆಲ್ಲ ನಾನು ಒಂದು ಸೈಡ್ ಎತ್ತಿ ಇಟ್ಕೊಂಡಿದ್ದೀನಿ. ಒಂದೇ ಸಲ ಎತ್ತಿ ಇಟ್ಕೊಂಡ್ರೆ ನಿಮಗೆ ವಿಡಿಯೋ ಮಾಡಬೇಕಾದ್ರೆ ಈಸಿ ಆಗುತ್ತೆ, ಮತ್ತು ತೋರ್ಸೋದಕ್ಕೆ ಈಸಿ ಆಗುತ್ತೆ, ಅಥವಾ ಯಾವ ಥರ ನಾವು ಜೋಡಿಸ್ಕೊಬೇಕು ಅನ್ನೋದಕ್ಕೆ ಅನ್ನೋದನ್ನು ಹೇಳೋದಕ್ಕೆ ಈಸಿ ಆಗುತ್ತೆ ಅಂತ ನಾನು ಜೋಡಿಸ್ಬೇಕಾದ್ರೆ ಒನ್ ಬೈ ಒನ್ನು ಯಾವ ರೀತಿ ಜೋಡಿಸೋದು ಅಂತ ಹೇಳ್ಕೊಂಡು ಹೋಗ್ತೀನಿ.
ಐದು ಇಡಿ ಆಗುವಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಒಂದು ಐದು ವೀಳ್ಯದೆಲೆನ ತೊಗೊತಾ ಇದ್ದೀನಿ. ಐದು ವೀಳ್ಯದೆಲೆಗೆ ಎಂಟು ಬಟ್ಲ ಅಡಿಕೆನ ತೊಗೊಂಡಿದ್ದೀನಿ. ಅದರ ಪ್ರಕಾರನೇ ನಾವು ಇಲ್ಲಿ ದಕ್ಷಿಣ ಇಡಬೇಕಾಗುತ್ತೆ. ನೀವು ಸಪ್ರೇಟು ಉಂಡಿಗೆ ಹಾಕೋದು ಬೇರೆ ಇರುತ್ತೆ. ನಾನಿಲ್ಲಿ ಏನು ಅರ್ಕೆ ಮಾಡ್ಕೊಂಡಿರ್ತೀನಿ ಅದ್ರ ಪ್ರಕಾರನೇ ಇಲ್ಲಿ ದಕ್ಷಿಣ ಕಾಸನ್ನು ಸಹ ಇಡ್ತಾ ಇದ್ದೀನಿ. ಮೊದಲನೇದಾಗಿ ನಾವು ವೀಳ್ಯದೆಲೆಯಿಂದನೇ ಸ್ಟಾರ್ಟ್ ಮಾಡ್ಬೋ ಮಾಡಬೇಕು. ಯಾಕೆಂದರೆ ವೀಳ್ಯದೆಲೆ ಮಹಾಲಕ್ಷ್ಮಿ ರೂಪ ಆಗಿರೋದ್ರಿಂದ ಮೊದಲನೇದಾಗಿ ವೀಳ್ಯದೆಲೆಯಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಒಂದು ಅಚ್ಚು ಬೆಲ್ಲನ ತೊಗೊಂಡಿದ್ದೀನಿ. ಯಾವುದೇ ರೀತಿ ಮುಕ್ಕಾಗದೇ ಇರುವಂಥ ಅಚ್ಚು ಬೆಲ್ಲನ ತೊಗೋಬೇಕಾಗುತ್ತೆ. ಅರ್ಧ ಹೋಳಾಗುವಷ್ಟು ಕೊಬ್ಬರಿನ ತೊಗೊಂಡಿದ್ದೀನಿ. ಕೊಬ್ಬರಿ ಅರ್ಧಕ್ಕೆ ಕಟ್ ಮಾಡ್ಕೊಳ್ಳಿ, ಈ ಥರ ಇದ್ದರೆ ಚೆನ್ನಾಗಿರುತ್ತೆ. ಅರಿಶಿನ ಕುಂಕುಮ ತೊಗೊಂಡಿದ್ದೀನಿ. ಗೋಪುರಂ ಅರಿಶಿನ ಕುಂಕುಮ ಚೆನ್ನಾಗಿರುತ್ತೆ, ಮತ್ತು ದೇವ್ರಿಗೂ ಸಹ ಇದನ್ನು ಉಪಯೋಗಿಸ್ತಾರೆ ಅನ್ನೋದಕ್ಕೋಸ್ಕರ ಇದನ್ನೇ ತೊಗೊಳ್ಳಿ. ಇನ್ನು ಬಳೆ ಬಿಚ್ಚೋಲೆ, ಮಹಾಲಕ್ಷ್ಮಿನ ಅಲಂಕಾರಕ್ಕೋಸ್ಕರ ಬಳೆ ಬಿಚ್ಚೋಲೆನ ತೊಗೊಂಡಿದ್ದೀನಿ. ಇದು ನಿಮ್ಮ ಶಕ್ತಿಯ ಅನುಸಾರ ಡ್ರೈ ಫ್ರೂಟ್ಸ್ಗಳನ್ನ ತೊಗೊಳ್ಳಿ. ನಾನಿಲ್ಲಿ ಬಾದಾಮಿ ಮತ್ತು ದ್ರಾಕ್ಷಿನ ತೊಗೊಂಡಿದ್ದೀನಿ. ಒಂದು ಹಣ್ಣನ್ನು ತೊಗೊಂಡಿದ್ದೀನಿ. ಒಂದು ಚಿಪ್ಪಾಗುವಷ್ಟು ಬಾಳೆಹಣ್ಣನ್ನು ತೊಗೊಂಡಿದ್ದೀನಿ. ಎರಡು ಅರಿಶಿನದ ಕೊಂಬನ್ನು ಸಹ ತೊಗೊಂಡಿದ್ದೀನಿ. ಅಷ್ಟು ಬಳೆನ ತೊಗೊಂಡಿದ್ದೀನಿ.
ಇನ್ನು ಒಂದು ಸೀರೆ ಮತ್ತು ಒಂದು ಬ್ಲೌಸ್ ಪೀಸ್ ಸಹ ತೊಗೊಂಡಿದ್ದೀನಿ. ನೀವು ಹೊರಗಡೆ ಏನಾದರೂ ಕೊಡುವಂಥದ್ದಿದ್ದರೆ ಸಪ್ ಸಪ್ರೇಟ್ ತೊಗೊಂಡೋಗಿ ಕವರಲ್ಲಿ ಕೊಟ್ಟರು ಸಹ ಆಗುತ್ತೆ, ಅಲ್ಲಿ ಹೋಗಿ ಜೋಡಿಸ್ಕೊಂಡ್ರು ಆಗುತ್ತೆ. ಅದು ಮನೆಯಿಂದ ಹೊರಡ್ತಾ ಇದ್ದೀನಿ ಅನ್ನೋಂಥವ್ರು ಈ ಥರ ಎಲ್ಲನೂ ಒಂದೇ ಸಲ ರೆಡಿ ಮಾಡಿಕೊಂಡು ಹೋದರೆ ಆಗುತ್ತೆ. ನಾನು ಎಲ್ಲನೂ ಕಂಪ್ಲೀಟಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ದೇವಸ್ಥಾನ ನಮಗೆ ನಿಯರೇ ಇರೋದ್ರಿಂದ ಈ ಥರನೇ ಎಲ್ಲ ಒಂದೇ ಸಲ ಮನೇಲೇ ರೆಡಿ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಇದಕ್ಕೆ ಹೂವು ಒಂದಿಲ್ಲ, ಹೊರಗಡೆ ಹೂವನ್ನ ತೊಗೊತಾ ಇದ್ದೀನಿ. ಇನ್ನೊಂದು ಸಲ ನೋಡ್ಕೊಳ್ಳಿ, ತಟ್ಟೆ ಸ್ವಲ್ಪ ದೊಡ್ಡದಾಗಿದ್ದರೆ ನೀಟಾಗಿ ಕ್ಲಿಯರಾಗಿ ಕಾಣೋದು, ಸ್ವಲ್ಪ ತಟ್ಟೆ ಚಿಕ್ಕದಾಗಿದೆ, ಹಾಗಾಗಿ ಈ ಥರ ಜೋಡಿಸ್ಕೊಂಡಿದ್ದೀನಿ. ಸ್ವಲ್ಪ ತಟ್ಟೆ ಅಗಲವಾಗಿರೋದನ್ನು ತೊಗೊಂಡ್ರೆ ನಿಮಗೆ ನೀಟಾಗಿ ಇನ್ನೂ ಕ್ಲಿಯರಾಗಿ ಕಾಣುತ್ತೆ.
ನಾವು ಯಾವುದೇ ದೇವರನ್ನ ಪೂಜೆ ಮಾಡಲಿ ಅಥವಾ ನಮಗೆ ಇಷ್ಟವಾದ ದೇವರು ಬೇರೆ ಯಾವುದೇ ದೇವರಾಗಿರಲಿ, ಮೊದಲನೇದಾಗಿ ನಾವು ಮನೆ ದೇವರಿಗೆ ಕೈ ಮುಗಿದು ಅಥವಾ ಮನೆ ದೇವರಿಗೆ ನಾವು ಮಾಡ್ತಿರುವಂಥ ಕೆಲಸದ ಬಗ್ಗೆ ಹೇಳಿ ಆಮೇಲೆ ಹೊರಗಡೆ ಹೊರಡಬೇಕು ಅಂತ ಅಂತಾರೆ. ಸೊ ನಾನು ಹಾಗೆ ಇವತ್ತು ಮಾಡ್ತಾ ಇರೋದು. ಮನೇಲಿ ಪೂಜೆನೆಲ್ಲ ಮುಗಿಸಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದಂಥ ಮಡ್ಲಕ್ಕಿಗೆ ಒಂದು ನಮಸ್ಕಾರ ಮತ್ತು ಸಂಕಲ್ಪನ ಮಾಡಿ ಮನೆಯಿಂದ ಹೊರಡ್ತಾ ಇದ್ದೀವಿ. ನಾವು ಯಾವ ಉದ್ದೇಶಕ್ಕೋಸ್ಕರ ಹರಕೆನ ಮಾಡ್ಕೊಂಡಿರ್ತೀವಿ, ಆ ಹರಕೆ ಏನಾದರೂ ನಮಗೆ ಕಂಪ್ಲೀಟಾಗಿ ಫಲ ಕೊಟ್ಟಿದೆ ಅಂದರೆ ದೇವ್ರಿಗೆ ಒಂದು ಥ್ಯಾಂಕ್ಸನ್ನು ಹೇಳ್ತಾ ದೇವ್ರ ಸನ್ನಿಧಾನಕ್ಕೆ ಹೊರಟೆ. ಈ ದೇವಸ್ಥಾನ ಇರೋದು ಚನ್ನಪಟ್ಟಣದಲ್ಲೇ, ಕೋಟೆ ಮಾರಮ್ಮ ದೇವಸ್ಥಾನ ಅಂತ. ಇದು ಐದು ದಿನದಿಂದ ಹಬ್ಬ ನಡೀತೈತೆ, ತುಂಬಾ ಚೆನ್ನಾಗಿ ನಡೀತು ಹಬ್ಬ ಎಲ್ಲ. ನಾವು ಇವತ್ತು ಹರಕೆನ ತೀರ್ಸೋಣ ಅಂತ ದೇವ್ರ ಸನ್ನಿಧಾನಕ್ಕೆ ಬಂದಿದ್ದೀವಿ. ಕೆಲವೊಬ್ರಿಗೆಲ್ಲ ತಟ್ಟೆ ಸಾಮಾನು ಅಥವಾ ಮಡ್ಲಕ್ಕಿನ ಕೊಡೋದು ಹೇಗೆ ಅಂತ ಗೊತ್ತಿರಲ್ಲ. ನನಗೂ ಮೊದಮೊದಲೆಲ್ಲ ಗೊತ್ತಿರಲಿಲ್ಲ. ನಾನು ಬೇರೆಯವರಿಂದ ಕೇಳಿ ತಿಳ್ಕೊಂಡು ನೋಡಿ ತಿಳ್ಕೊಂಡು ನನ್ನ ಹರಕೆಗಳನ್ನ ತೀರಿಸ್ಕೊತಾ ಇದ್ದೀನಿ. ಹಬ್ಬ ಮುಗ್ದು ಐದು ದಿನ ಆಗಿದೆ ಅಂದ್ರೂ ಇನ್ನೂ ತೆಂಬಿಟ್ಟು ಆರತಿ ಮಾಡೋರು, ಮಡ್ಲಕ್ಕಿ ಕೊಡೋರು ಜನ ತುಂಬಾ ಇದ್ದರು. ಒಬ್ಬರಾದ್ಮೇಲೆ ಒಬ್ಬರು ಬರ್ತಾನೆ ಇದ್ದರು. ಬಟ್ ನನಗಂತೂ ತುಂಬಾ ಖುಷಿ. ಬೆಳ ಬೆಳಗ್ಗೆ ಒಂಥರ ದೇವ್ರ ಪೂಜೆ ಮಾಡೋದು, ದೇವಸ್ಥಾನಕ್ಕೆ ಹೋಗೋದು ಒಂಥರ ಪಾಸಿಟಿವ್ ಎನರ್ಜಿ ಕೊಡುತ್ತೆ. ಬೆಳಗ್ಗೆನೇ ಕೆಲಸನೆಲ್ಲ ಮುಗಿಸಿ ನನಗೆ ಮಗ ಕಾಲೇಜ್ಗೆ ಹೋಗೋಷ್ಟರಲ್ಲಿ ಅಥವಾ ಸ್ಕೂಲ್ಗೆ ಹೋಗೋಷ್ಟರಲ್ಲಿ ದೇವಸ್ಥಾನಕ್ಕೆ ಅವನ ಜೊತೇಲಿ ಹೋಗಿ ಬರೋದು ಅಂದರೆ ತುಂಬ ಖುಷಿ. ಹಾಗಾಗಿ ಬೆಳಗ್ಗೆನೇ ಕೆಲಸನೆಲ್ಲ ಮುಗಿಸಿ ನಾವು ದೇವಸ್ಥಾನಕ್ಕೆ ಹೊರಡ್ತಿದ್ವಿ. ಈಗ ದೇವಸ್ಥಾನಕ್ಕೆ ಬಂದು ಮಡ್ಲಕ್ಕಿನೂ ಸಹ ಕೊಟ್ವಿ. ವಾಪಸ್ ಅವರು ನಮಗೆ ಈ ಥರ ಗಂಟು ಕಟ್ಟಿ ಕೊಡೋಕ್ಕೆ ಕೇಳ್ತಾರೆ. ಈ ಟೈಮಲ್ಲೂ ಅಷ್ಟೇ, ನೆಕ್ಸ್ಟ್ ಏನಾದರೂ ನಮಗೆ ಬೇಕು, ಭಗವಂತನಿಂದ ನಾವೇನಾದರೂ ನೆಕ್ಸ್ಟು ಪ್ರಾರ್ಥನೆ ಮಾಡ್ತಿದ್ದೀವಿ ಅಂದರೆ ಆ ಟೈಮ್ನಲ್ಲೇ ನಾವು ಇನ್ನೊಂದು ಸಂಕಲ್ಪನ ಮಾಡಿಕೊಂಡ್ರೂ ಆಗುತ್ತೆ. ದೇವರು ನಮ್ಮ ಭಕ್ತಿ ಅನುಸಾರ ವರ ಖಂಡಿತ ಕೊಟ್ಟೇ ಕೊಡ್ತಾರೆ. ಕೌಶಿ ಐದು ದಿನದಿಂದ ಡೈಲಿ ದೇವಸ್ಥಾನದ ಹತ್ರ ಬರ್ತಾ ಇದ್ದ. ಅವನಿಗೆ ಈ ಜಾತ್ರೆ ಅಂದರೆ ತುಂಬಾ ಇಷ್ಟ. ಅವ್ನ ಫ್ರೆಂಡ್ ಸರ್ಕಲೆಲ್ಲ ಸೇರಿಕೊಂಡು ತುಂಬಾ ಚೆನ್ನಾಗಿ ಜಾತ್ರೆನ ಎಂಜಾಯ್ ಮಾಡ್ತಾರೆ. ನಾನು ಬಂದೇ ಇರಲಿಲ್ಲ, ಇವತ್ತು ಮಡ್ಲಕ್ಕಿನ ಕೊಟ್ಟು ದೇವ್ರ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದೆ. ಬಟ್ ತುಂಬಾ ಚೆನ್ನಾಗಿ ದರ್ಶನವೂ ಸಹ ಆಯಿತು ನಮಗೆ. ನಾನು ಅಂದ್ಕೊಂಡಿದ್ದಂಥ ಮಡ್ಲಕ್ಕಿ ಸೇವೆನೂ ಸಹ ಸಲ್ಲಿಸಿ ಆಯಿತು. ನೆಕ್ಸ್ಟು ಇನ್ನೊಂದು ಮಡ್ಲಕ್ಕಿ ಸೇವೆಯಲ್ಲಿ ನೆಕ್ಸ್ಟು ಫ್ರೈಡೇ ಸಿಗೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಒಂದು ಹರಕೆ ಇದೆ, ಹಾಗಾಗಿ ಅದ್ರದ್ದು ಬೇಕಾದ್ರೆ ವಿಡಿಯೋ ಏನಾದರೂ ನಿಮ್ಗೆ ಇಂಟ್ರೆಸ್ಟ್ ಇತ್ತು ಅಂದರೆ ಅಥವಾ ಶೇರ್ ಮಾಡಿ ಅಂತ ಏನಾದ್ರು ಹೇಳಿದ್ರೆ ನಾನು ಖಂಡಿತ ನೆಕ್ಸ್ಟ್ ವಿಡಿಯೋ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊತೀನಿ. ಬೆಳ ಬೆಳಗ್ಗೆ ಪೂಜೆನೆಲ್ಲ ಮುಗಿಸ್ಕೊಂಡು ಒಂದು ಹತ್ತು ನಿಮಿಷ ನಾವು ಕುತ್ಕೊಂಡ್ರೆ ಒಂಥರ ರಿಲ್ಯಾಕ್ಸ್ ಅಂತ ಅನಿಸುತ್ತೆ. ಎಲ್ಲರಿಗೂ ಅಷ್ಟೇ, ದೇವರು ಅಂದ್ರೇ ಒಂಥರ ಪಾಸಿಟಿವ್ ಎನರ್ಜಿ ಅಲ್ವಾ. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಮೇಲೆ ನಾವು ಬೆಳಗ್ಗೆ ಒಂದು ಸ್ವಲ್ಪ ನೀರು ಸಹ ಕುಡಿದೇನೆ ದೇವಸ್ಥಾನಕ್ಕೆ ಹೋಗಿದ್ವಿ. ಹಾಗಾಗಿ ಬಂದ ತಕ್ಷಣ ಒಂದು ಲೋಟ ಬಿಸಿನೀರನ್ನ ಕುಡಿದು ತಿಂಡಿಗೆ ರೆಡಿ ಮಾಡ್ಕೊತಾ ಇದೀನಿ. ನನಗೆ ದೇವಸ್ಥಾನಗಳಿಗೆ ಹೋಗಬೇಕು ಅಂದರೆ ಸಿಂಪಲ್ ರೆಸಿಪಿ ಅಂದರೆ ನನಗೆ ಇಡ್ಲಿ. ಆಲ್ರೆಡಿ ನೈಟೇ ನೆನೆಸಿ ಇಟ್ಕೊಂಡ್ಬಿಟ್ಟಿರ್ತೀನಿ ಅಥವಾ ರುಬ್ಬಿ ಇಟ್ಕೊಂಡಿರ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ಇಡ್ಲಿನ ಬಾಕ್ಸ್ಗೆ ಹಾಕೊಂಬಿಟ್ರೆ ಬೇಗ ಬೇಗ ಆಗುತ್ತೆ ಅಂತ. ಬೇರೆ ಯಾವುದೇ ರೆಸಿಪಿಗಳು ನನಗೆ ಅಷ್ಟು ಈಸಿ ಅಂತ ಅನಿಸಲ್ಲ. ಓವರ್ ನೈಟೇ ನಾನು ಆಲ್ರೆಡಿ ರುಬ್ಬಿ ಚೆನ್ನಾಗಿ ಇಟ್ಕೊಂಡಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಫರ್ಮೆಂಟೇಷನ್ ಆಗಿದೆ, ತುಂಬಾ ಚೆನ್ನಾಗಿ ಬಂದಿದೆ.
ಇನ್ನೊಂದಿಬ್ಬರು ನನಗೆ ಇನ್ಸ್ಟಾಗ್ರಾಮ್ನಲ್ಲಿ ಮೆಸೇಜ್ ಮಾಡಿದ್ದೀರಾ, ಇಡ್ಲಿ ರೆಸಿಪಿನ ಶೇರ್ ಮಾಡಿ ಮೇಡಮ್ ಅಂತ. ಖಂಡಿತ ನೆಕ್ಸ್ಟ್ ವೀಡಿಯೋದಲ್ಲಿ ಪೂರ್ತಿ ಕಂಪ್ಲೀಟಾಗಿ ಯಾವ ರೀತಿ ಮಾಡೋದು ಅಂತ ಶೇರ್ ಮಾಡ್ತೀನಿ. ಬಟ್ ಒಂದು ಸಿಂಗಲ್ ಟಿಪ್ಸ್ ಏನಪ್ಪ ಅಂತಂದರೆ, ಇಡ್ಲಿನ ರುಬ್ಕೊಬೇಕಾದ್ರೆ ಸ್ವಲ್ಪ ಜಾಸ್ತಿ ನೈಸಾಗಿ ರುಬ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಈ ಹೋಟೆಲ್ಗಳೆಲ್ಲ ತಿಂತೀವಲ್ಲ ಸಾಫ್ಟಾಗಿ, ಆ ಥರ ಬರುತ್ತೆ. ನಾನು ಇಡ್ಲಿ ಮಾಡಬೇಕಾದ್ರೆ ಯಾವತ್ತೂ ಸೋಡಾನ ಯೂಸ್ ಮಾಡಲ್ಲ. ಎಣ್ಣೆ ತೀರಾ ಕಮ್ಮಿ, ಯಾವಾಗಾದರೂ ಒಂದು ಸಲ ಎರಡು ಸಲ ನನಗೆ ಅರ್ಜೆಂಟ್ ಇದೆ ಅಂದರೆ ಮಾತ್ರ ಎಣ್ಣೆನ ಯೂಸ್ ಮಾಡಿ ಇಡ್ಲಿನ ಮಾಡ್ತೀನಿ. ನಮಗೇನಾದರೂ ಇಡ್ಲಿ ಸಾಫ್ಟಾಗಿ ಬರಬೇಕು ಅಥವಾ ತಟ್ಟೆ ಕಚ್ಕೊಬಾರ್ದು ಅಂದರೆ ಇಡ್ಲಿನ ಮಾಡೋಕ್ಕೆ ಮೊದಲಿಗೆ ಈ ಥರ ಸ್ಟ್ಯಾಂಡನ್ನ ಒಂದು ಸಲ ಸ್ಟೀಮ್ ಮಾಡಿ ಇಟ್ಕೊಂಡು ಆಮೇಲೆ ಇಡ್ಲಿನ ಹಾಕ್ಕೊಂಡ್ರೆ ನಮಗೆ ಇಡ್ಲಿ ತುಂಬಾ ಸಾಫ್ಟಾಗಿ ಬರುತ್ತೆ ಮತ್ತು ಯಾವುದೇ ರೀತಿ ತಟ್ಟೆ ಕಚ್ಕೊಳ್ಳಲ್ಲ. ಸಿಂಪಲಾಗಿ ಇಡ್ಲಿನ ಮಾಡ್ಕೊಂಬಿಡ್ಬೋದು. ಬಿಗಿನರ್ಸ್ಗೆಲ್ಲ ಕಷ್ಟ ಅಂತ ಅಂದರೆ ಅಥವಾ ಗೊತ್ತಿಲ್ಲ ಅಂತಂದರೆ ಖಂಡಿತ ನೀವು ಒಂದ್ಸಲ ಈ ಟಿಪ್ಸ್ನ ಫಾಲೋ ಮಾಡಿ ನೋಡಿ. ಆಯಿಲ್ ಸ್ವಲ್ಪನೂ ಇಷ್ಟ ಆಗಲ್ಲ ಅಂಥವ್ರಿಗೂ ಅಂಥವ್ರಿಗೆ ಈ ಟಿಪ್ಸು ಯೂಸ್ ಆಗಬಹುದೇನೋ ಅಂತ ಅಂದ್ಕೊಂಡಿದ್ದೀನಿ. ಇಡ್ಲಿ ಜೊತೆ ಕಡಲೆಕಾಯಿ ಚಟ್ನಿನ ಮಾಡ್ಕೊಂಡಿದ್ದೆ. ಮನೆಯವ್ರಿಗೂ ಸಹ ಬ್ರೇಕ್ಫಾಸ್ಟ್ ಕೊಟ್ಟು, ಚಿನ್ನುಗೆ ಬ್ರೇಕ್ಫಾಸ್ಟ್ ಕೊಟ್ಟು ನಾನು ಸ್ವಲ್ಪ ಬ್ರೇಕ್ಫಾಸ್ಟ್ನ ಮುಗಿಸ್ದೆ. ಮತ್ತೊಂದು ವೀಡಿಯೋದಲ್ಲಿ ಖಂಡಿತ ನಿಮ್ಮ ಜೊತೆ ಸಿಗ್ತೀನಿ. ಆದಷ್ಟು ಬೇಗ ಮತ್ತೊಂದು ವೀಡಿಯೋದಲ್ಲಿ ನಿಮ್ಮ ಜೊತೆ ಸಿಗೋಣ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ಒಂದು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳ ಜೊತೆ ಮತ್ತೆ ನಿಮಗೆ ಸಿಗ್ತೀನಿ.